ಹಾಯ್ ಫ್ರೆಂಡ್ಸ್, ಜಸ್ಟ್ ಅಂದರೆ ಸ್ನಾನ ಮಾಡ್ಕೊಂಡು ಬಂದೆ. ನಾನು ಆವಾಗಲೇ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಏನೋ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಎಲ್ರಿಗೂ ಗೊತ್ತು, ಆಷಾಢ ಮಾಸದ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಅಂತ. ಮನೆ ದೇವ್ರ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ಇವಾಗ ಟೈಮ್ ಆಲ್ರೆಡಿ 5:30 ಆಗಿದೆ. ನಾನು ಆಲ್ರೆಡಿ ಎದ್ದು ಸ್ನಾನ ಎಲ್ಲ ಅಂಗಿ ಬತ್ತು ಮಾಡಿಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ, ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಕೂಗ್ಸಿದ್ರೆ ಅದ್ರ ಕೆಲಸ ಮುಗೀತು. ಇನ್ನೇನಿದ್ರು ಪೂಜೆ ಮಾಡಿಬಿಟ್ಟು ಹೊರಡೋದು. ಫೈನಲಿ ನಾನು ಮತ್ತು ಇತ್ತು ಇಬ್ಬರು ರೆಡಿಯಾಗಿ ಕೂತ್ಕೊಂಡ್ವಿ. ಹಾಗೇನೆ ಸಾಂಗ್ಸ್ ಎಲ್ಲ ಕೇಳ್ತಾಯಿದ್ವಿ. ಸೊ ಹಾಗಾಗಿ ಇಬ್ಬರು ಸಾಂಗ್ ಆಡ್ತಾಯಿದ್ವಿ. ಬಟ್ ಅದನ್ನು ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಅದನ್ನು ಮ್ಯೂಟ್ ಮಾಡಿದ್ದೀನಿ. ಏನಪ್ಪ ಸಡನ್ಲಿ ಹೋಗಿದ್ದು ಅಂತ ಅನ್ಕೋಬೋದು. ಆ್ಯಕ್ಚುಲಿ ನಾವು 1 ಇಯರು ಒಂದು ಕಾರ್ಯ ಆದಮೇಲೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಬೇಕಾಗಿತ್ತು. ಬಟ್ ಕಾರಣಗಳಿಂದ ಹೋಗೋಕ್ಕಾಗಿರಲಿಲ್ಲ. ಹಾಗೆಯೇ ಅಮಾವಾಸ್ಯೆ ಇತ್ತಲ್ವ, ಸೊ ಅದನ್ನು ಸೇರಿ ಪೂಜೆ ಆದಂಗೆ ಆಗುತ್ತೆ ಅಂತ ಹೇಳಿ ನೈಟು ಪ್ಲ್ಯಾನ್ ಆಗಿದ್ದು. ಆಮೇಲೆ ನಾನು ಮತ್ತು ರಾಕಿ ಅವರು ಹೋಗೋಣ ಅಂತ ಹೇಳಿದ್ದು. ಆಮೇಲೆ ನಾವು ಇಲ್ಲ ನೀವು ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಗೂ ನಮ್ಮ ಮಾವನಿಗೂ ಹೇಳಿದ್ವಿ. ಅವರು ಮಾವ ಬರಬೇಕು ಅಂತ ಅಂದ್ಕೊಂಡ್ರು, ಬಟ್ ಟೈಮ್ ಆಗೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಸೊ ಅವ್ರನ್ನ ಮನೇಲಿ ಬಿಟ್ಬಿಟ್ಟು ನಾನು, ನಮ್ಮ ಅತ್ತೆ, ನನ್ನ ಮಗ ಮತ್ತು ರಾಖಿಯವರು ಇಷ್ಟು ಜನನೂ ಹೋದ್ವಿ. ಯಾಕೆಂದರೆ ಬೇಗ ಬಂದಿದ್ದು, ಅವ್ರಿಗೂ ಕೂಡ ಕೆಲಸ ಇತ್ತು, ರಜೆ ತಗೊಂಡಿರಲಿಲ್ಲ, ಇತ್ತಿಗೂ ಸ್ಕೂಲಿತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ಬೇಗನೆ ಬಂದಿದ್ವಿ. ನಾವು ಅಲ್ಲಿಗೆ ರೀಚ್ ಆದಾಗ 8 ಗಂಟೆ ಆಗಿತ್ತು. ನೋಡಿ, ಆಲ್ರೆಡಿ ಎಲ್ಲ ವಿಗ್ರಹಗಳಿಗೂ ನೀಟಾಗಿ ತೊಳೆದು ಪೂಜೆಗೆ ರೆಡಿ ಮಾಡ್ತಾಯಿದ್ರು. ನಾವೇ ಫಸ್ಟು ಅಂತ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿ ಆಲ್ರೆಡಿ ತುಂಬ ಜನ ಬಂದಿದ್ದರು. ಇವಾಗಂತೂ ಎಲ್ಲ ದೇವಸ್ಥಾನಗಳಲ್ಲೂ ಬೇಗನೆ ಪೂಜೆ ಆಗುತ್ತೆ. ಫೈನಲಿ ಬಂದ್ವಿ ನಾವು. ಹಾಗೆಯೇ ಮೊದಲು ಈ ದೇವಸ್ಥಾನ ಹೇಗಿತ್ತು ಅಂದರೆ, ಒಳಗಡೆ ಹೋಗಬೇಕು ಅಂದರೆ ಫುಲ್ಲು ಸುತ್ಕೊಂಡು ಬರಬೇಕಾಗಿತ್ತು. ಇವಾಗ ಸ್ವಲ್ಪ ಅಲ್ಲಿ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಒಂದು ರೌಂಡು ಸುತ್ತೋಕ್ಕಾಗಲ್ಲ, ಬಟ್ ಈಚೆನೇ ಅಂದರೆ ಎಂಟ್ರೆನ್ಸ್ ಹೋಗಿ ಸೈಡಲ್ಲಿ ಬರ್ಬೋದು. ಇಲ್ಲೆಲ್ಲ ನಾಗರಕಲ್ಲೆಲ್ಲ ಇಟ್ಟಿದ್ದಾರೆ. ಆವಾಗೆಲ್ಲ ಹಬ್ಬಗಳಿಗೆ ನಾವು ಹೋಗ್ತಾ ಇದ್ದಿದ್ದು, ಜಾಸ್ತಿ ಹೋಗ್ತಾ ಇದ್ದಿದ್ದು ಅಂದರೆ ಮಾರಿ ಹಬ್ಬದ ಟೈಮ್ಗೆ ಹೊಸ್ನೀರು ತರೋಕ್ಕೆ ಅಂತ ಹೋಗ್ತೀವಿ. ಆ ಟೈಮಿಗೆ ಮಾತ್ರ ನಾವು ಜಾಸ್ತಿ ಹೋಗ್ತಾ ಇದ್ದಿದ್ದು. ನಮ್ಮೂರಲ್ಲಿ ಫೇಮಸ್ ದೇವಾಲಯದಲ್ಲಿ ಇದು ಕೂಡ ಒಂದು ಅಂಕಪ್ಪ ದೇವಸ್ಥಾನ. ಎಲ್ಲ ಊರಲ್ಲೂ ಅಂಕದ ಕಲ್ಲನ್ನು ಸ್ಥಾಪನೆ ಮಾಡ್ತಾರೆ, ಬಟ್ ನಮ್ಮೂರಲ್ಲಿ ಅಂಕನಾಥೇಶ್ವರನೇ ಇರೋದು. ಫೈನಲಿ ನಾವು ಒಂದು ವರ್ಷದಿಂದ ಕಾಯಿ ಹೊಡಿದೆ ಪೂಜೆ ಮಾಡಿಸ್ತಾ ಇದ್ವಿ. ಅಂದರೆ ಆ್ಯಕ್ಚುಲಿ ನಾವೆಲ್ಲೂ ಯಾವುದೇ ಟೆಂಪಲ್ಗೆ ಹೋದ್ರೂ ಪೂಜೆನೇ ಮಾಡಿಸಿರ್ಲಿಲ್ಲ 1 ಇಯರಿಂದ.
ನೋಡ್ಕೊಂಡು ನೋಡಿ ರಾಕಿ.
ಅಜ್ಜಿ ತೀರೋಗಿರೋದ್ರಿಂದ ನಾವು ಯಾವುದೇ ಥರ ಪೂಜೆ ಮಾಡಿಸಿರ್ಲಿಲ್ಲ. ಇವತ್ತು ಪೂಜೆ ಮಾಡಿಸ್ಕೊಂಡು ಹಾಗೆ ಒಂದು ಹಿಡ್ಗಾಯಿನ ಹೊಡೆದು ನಾವು ಬಂದಿದ್ದು.
ಈಗ
ಅದಾದಮೇಲೆ ಅಂಕಪ್ಪನಿಗೆ ಪೂಜೆ ಆದಮೇಲೆ ಹಟ್ಟಿದೇವಮ್ಮ, ಅಂದರೆ ಅದು ಕೂಡ ನಮ್ಮನೆ ದೇವರು, ಅಂಕಪ್ಪ ಹಟ್ಟಿದೇವಮ್ಮ. ಸರಿ ಆಯಿತು ಅಂತ ಹೇಳಿ ಹಟ್ಟಿದೇವಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಟ್ಟಿದೇವಮ್ಮನ ದೇವಸ್ಥಾನದಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಅಲ್ಲಿ ಅಮ್ಮ ಒಳ್ಕಲಲ್ಲಿ ಉತ್ಪತ್ತಿಯಾಗಿರೋದು. ಫೈನಲಿ ಪೂಜೆ ಮಾಡಿಸೋಣ ಅಂತ ಕಾಯಿ ಹೊಡ್ಕೊಂಡು ಹೋಗ್ಬೇಕಾಗಿತ್ತು ಈಚೆನೆ. ಕಾಯಿ ಹೊಡೆದಾಗ ಒಳಗಡೆ ಈ ಥರ ಪುಟ್ಟದೊಂದು ಲಿಂಗ ಬಂದಿತ್ತು. ಅಂದರೆ ಕಾಯಿ ಒಳಗಡೆ ಲಿಂಗ ಅಂತ ಕರೀತಾರೆ. ನೀವೇನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಅದನ್ನು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವ್ಯಾರಾದರೂ ತಿಂದಿದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಅಷ್ಟರಲ್ಲಿ ಒಳಗಡೆ ದೇವ್ರಿಗೆ ಅಲಂಕಾರ ಆಗಿ ಪೂಜೆ ನಡೀತಾ ಇತ್ತು. ಆಲ್ರೆಡಿ ತುಂಬ ಜನ ಕೂಡ ಬಂದಿದ್ದರು. ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಹೊರಟಿದ್ದೆ. ನನ್ನ ಫೇವ್ರೇಟ್ ದೇವಸ್ಥಾನ ಇದು, ನನ್ನ ಫೇವ್ರೇಟ್ ಅಮ್ಮ ಅಂತಲೂ ಕೂಡ ಹೇಳ್ಬೋದು. ಏಕೆಂದರೆ ನನಗೆ ತುಂಬ ದಿನದಿಂದ, ಅಂದರೆ ನಾನು 8th ಸ್ಟ್ಯಾಂಡರ್ಡಿಗೆ ಬಂದಾಗಿಂದ ನನಗೆ ಈ ಅಮ್ಮ ಅಂದರೆ ತುಂಬಾ ಇಷ್ಟ. ಈ ಅಮ್ಮನ ಹೆಸರು ಮಾಲಾಶ್ರೀ ಅಮ್ಮ ಅಂತ. ಎಷ್ಟು ಇಷ್ಟ ಅಂದರೆ ಪ್ರತಿ ಸಲ ಕುಂತರು ನಿಂತರು ನಾನು ಈ ತಾಯಿನ ನೆನೆಸ್ಕೊತಾನೆ ಇರ್ತೀನಿ. ಇಲ್ಲೂ ಅಷ್ಟೇ ಅಮ್ಮ ಉತ್ಪತ್ತಿಯಾಗಿರೋದು ಅಂದರೆ ಕಲ್ಲಲ್ಲಿನೇ.
ಇಲ್ಲಿ ಮಹಾರಾಷ್ಟ್ರಮ್ಮನ ದೇವಸ್ಥಾನ. ಇದೀಗ ನಾವು ನಡ್ಕೊಂಡು ಬರ್ತಾ ಇದ್ವಿ, ದೂರದಿಂದ ಬರ್ತಾ
ಇವಾಗ ಇಲ್ಲಿ ದೇವಸ್ಥಾನನ ಕಟ್ತಾ ಇರೋದು ನೋಡಿ. ಆ ಗರ್ಭಗುಡಿನ ಬಿಟ್ಟು ಹೊರಗಡೆನ ಕಟ್ತಾ ಇರೋದು. ಗರ್ಭಗುಡಿನ ಆಲ್ರೆಡಿ ಮೊದಲು ಹೇಗಿತ್ತು ಹಾಗೇ ಇದೆ. ಇಲ್ಲಿಗೆ ಒಬ್ಬೊಬ್ಬರೇ ಬರೋಕ್ಕೆ ತುಂಬಾ ಭಯ ಆಗ್ತಾಯಿತ್ತು. ಅವಾಗೆಲ್ಲ ನಾವು ಅಕ್ಕಪಕ್ಕದವ್ರ ಜೊತೆ ಬರ್ತಾಯಿದ್ವಿ. ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಷ್ಟೋ ವರ್ಷನೇ ಆಗ್ಬಿಟ್ಟಿತ್ತು ಅಮ್ಮನ ಸನ್ನಿಧಾನಕ್ಕೆ ಬಂದು. ಫೈನಲಿ ಬಂದರೂ ಕೂಡ ಬಾಗಿಲು ಹಾಕ್ಬಿಟ್ಟಿದ್ರು. ಬಟ್ ದೇವ್ರು ಕಾಣೋ ಥರ ತೆಗ್ದಿದ್ರು. ಹಾಗೇನೆ ರಾಕಿ ಅವ್ರಿಗೆ ತಗಡೂರಲ್ಲಿ ಮಾಡೋ ಚಪಾತಿ ಅಂದರೆ ತುಂಬಾ ಇಷ್ಟ ಅಂತೆ. ಅದಕ್ಕೋಸ್ಕರ ನಂಗೆ ಬೇಕು ಅಂದ್ಬಿಟ್ಟು ತೊಗೊಂಡಿದ್ರು. ಹಾಗೆಯೇ ಅವ್ರಿಗೆ ಡ್ರೈವಿಂಗ್ ಮಾಡ್ತಾನೆ ನಾನೇ ತಿನ್ನಿಸ್ತಾ ಇದ್ದೆ, ಯಾಕೆಂದರೆ ಟೈಮ್ ಕೂಡ ಕಮ್ಮಿ ಇತ್ತು. ಇತ್ತುಗೆ ಸ್ಕೂಲ್ಗೆ ಕಳಿಸ್ಬೇಕಾಗಿತ್ತು. ಏಕೆಂದರೆ ಅವನಿಗೆ ಆಲ್ರೆಡಿ ಇವಾಗ ಟೆಸ್ಟ್ಗಳು ಕೂಡ ನಡೀತಾ ಇರೋದ್ರಿಂದ ಬೇಗ ಬೇಗ ಎಲ್ಲೂ ನಿಲ್ಲಿಸ್ದೇ ಇಲ್ಲ, ಎಲ್ಲೂ ಹೋಗಲೂ ಇಲ್ಲ, ಹಾಗೇ ಹೊರಟಿದ್ವಿ. ಹಾಗೆಯೇ ಸುತ್ತೂರಲ್ಲಿ ಹೊಳೆ ನೋಡಿ ಎಷ್ಟು ತುಂಬಿ ತುಳುಕ್ತಾ ಇದೆ ಅಂತ. ಇವಾಗಂತೂ ಎಲ್ಲ ಕಡೆನೂ ಹೊಳೆಗಳೆಲ್ಲ ತುಂಬೋಗ್ಬಿಟ್ಟಿರುತ್ತೆ. ಆದರೆ ಸುತ್ತೂರು ಹೊಳೆ ಅಂತೂ ನೀವೇ ನೋಡಿದ್ರಲ್ಲ ಎಷ್ಟು ತುಂಬೋಗಿದೆ ಅಂತ. ಈ ಸಮಯದಲ್ಲಿ ಯಾರು ಕೂಡ ನೀರಲ್ಲಿ ಆಟ ಆಡೋಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ, ಅದೆಲ್ಲ ತುಂಬಾ ಡೇಂಜರು. ಹಾಗೆಯೇ ಬಂದು ಇತ್ತುಗೆ ಟೈಮ್ ಕೂಡ ಆಗ್ಬಿಟ್ಟಿತ್ತು. ಅದಕ್ಕೆ ಯೂನಿಫಾರ್ಮು ಹಾಕಿಸ್ತಿಲ್ಲ, ಕಲರ್ ಡ್ರೆಸ್ಸಲ್ಲೇ ಹಾಗೆ ಬೇಕ್ರಿಗೆ ಹೋಗಿ ಅವನಿಗೆ ಸ್ನ್ಯಾಕ್ಸ್ ಐಟಮ್ ತೊಗೊಂಡು ಹಾಕ್ಬಿಟ್ಟು ಕರ್ಕೊಂಡೋದೆ ಸ್ಕೂಲ್ಗೆ.
ನೋಡಿದ್ರೆ ಕ್ಲೋಸ್ ಮಾಡಿಬಿಟ್ಟಿದ್ರು ಗೇಟು, ಒಂದನೇ ಗೇಟು. ಸರಿ ಅಂತ ಎರಡನೇ ಗೇಟಲ್ಲಿ ಹೋಗಿ ಅವನನ್ನು ಬಿಟ್ಬಿಟ್ಟು ಬಂದ್ವಿ. ಸದ್ಯ ಆಟ ಮಾಡಲಿಲ್ಲ, ಹೋಗ್ತೀನಿ ಅಂದ್ಬಿಟ್ಟು ಹೋದ. ಹಾಗೆಯೇ ಇನ್ನೊಂದು ಹುಡುಗ ಕೂಡ ಲೇಟಾಗಿ ಬಂದಿತ್ತು. ಹಾಗೆಯೇ ಇವನನ್ನು ಕೂಡ ಬಿಟ್ಬಿಟ್ಟು ನಾನು ರಾಕಿಯವರು ಮನೆಗೆ ಹೊರಟೋದ್ವಿ. ಬೆಳಗ್ಗೆ ಹೋಗುವಾಗ ಮನೇಲಿ ಪೂಜೆ ಮಾಡಿರಲಿಲ್ಲ, ಏಕೆಂದರೆ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ವಲ್ಲ, ನಾವು ಹೂವೆಲ್ಲ ತೊಗೊಂಡಿರಲಿಲ್ಲ. ಹಾಗಾಗಿ ಇವಾಗ ದೇವಸ್ಥಾನದಿಂದ ಬಂದು ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಈತನ ಬಿಟ್ಬಿಟ್ಟು ಹೂವನ್ನ ತೊಗೊಂಡು ಹೊರಟಿದ್ವಿ. ಈ ನಮ್ಮ ಏರಿಯಾದಲ್ಲಂತೂ ಈ ರೋಡಂತೂ ಫುಲ್ಲು ಹಾಳಾಗ್ಬಿಟ್ಟಿದೆ. ಈ ರೋಡಲ್ಲಂತೂ ಹೋಗೋದು ತುಂಬಾ ಕಷ್ಟ. ಅಷ್ಟರಲ್ಲಿ ಇದು ಕೂಡ ಬಂದಿದ್ದ. ಅವನಿಗೆ ಇತ್ತೀಚೆಗಂತೂ ಪಿಜ್ಜಾ ಅಂದರೆ ತುಂಬಾ ಇಷ್ಟ. ಬಟ್ ಇದು ಹೆಲ್ತಿ ಫುಡ್ ಅಂತೂ ಅಲ್ಲ. ಆದರೆ ಏನು ಮಾಡೋದು, ಸಮ್ಟೈಮ್ಸ್ ಆದರೂ ನಾವು ಕೊಡಿಸ್ಲೇಬೇಕಲ್ವ. ಒಂದು ಸಲ ಮಕ್ಕಳಿಗೆ ಈ ಥರ ರುಚಿ ತೋರಿಸ್ಬಿಟ್ರೆ ಬಿಡೋದೇ ಇಲ್ಲ. ಒಂದು ಹೋಮ್ವರ್ಕ್ ಮಾಡಬೇಕು, ಒಂದೇನೇ ಮಾಡಬೇಕು ಅಂದ್ರೂ ಇವಾಗ ಅವನಿಗೆ ನಾವು ಪಿಜ್ಜಾ ಕೊಡಿಸ್ಲೇಬೇಕು. ಆ ಲೆವೆಲ್ಗೆ ಅವನು ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ, ಪಿಜ್ಜಾ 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 ಅಂತ. ಬಟ್ ಮೊದಲೆಲ್ಲ ಕೇಳಿದ್ರೂ ತಿಂತಾ ಇರಲಿಲ್ಲ, ತೆಗೆಸ್ಕೊಂಡು ನಾವೇ ತಿಂತಾಯಿದ್ವಿ. ಸುಮ್ಮನೆ ಅವನು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಯಿದ್ದ. ಬಟ್ ಇವಾಗ ಆ ಥರ ಏನಿಲ್ಲ, ತಿಂತಾನೆ. ಅಂದರೆ ಜಾಸ್ತಿ ತಿನ್ನಲ್ಲ, ಒಂದೆರಡು ಪೀಸ್ ತಿಂತಾನೆ. ಅವನಿಗೆ ಈ ಥರ ಬೇಕು ಅಂದರೆ ನಾವೇನು ಕೆಲಸ ಹೇಳಿದ್ರು ಅವ್ನು ಮಾಡಿಕೊಡ್ತಾನೆ. ನೋಡಿ, ಹೋಗು ಬೇಗ ಬೇಗ ಲೋಟ ತಂದುಕೊಡು ಅಂದ ತಕ್ಷಣ ಓಡೋದ ಲೋಟ ತರೋಕ್ಕೆ ಅಂತ. ಅವನು ಇದು ತರಕಾರಿ ಎಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ರಾಕಿಯವರು ಅದನ್ನೆಲ್ಲ ಸಪ್ರೇಟ್ ಮಾಡಿ ಅವ್ರ ಮಗ ಏನು ತಿಂತಾನೆ ಅಷ್ಟನ್ನು ಮಾತ್ರ ಅವನಿಗೆ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆಯೇ ನಾವು ಕೂಡ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆಯೇ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ.
ಟನ್ ಟಡಾನ್. ಲೈಟ್ ಹಾಕ್ಬೇಕಲ್ವ? ಆಯಿತು, ಲೈಟ್ ಹಾಕ್ಬಿಟ್ಟು ಬಾ. ಆಮೇಲೆ ಪಿಜ್ಜಾ ಕೊಡಿಸ್ತೀವಿ ಅಂದರೆ ಏನು ಕೆಲಸ ಹೇಳಿದ್ರು ಮಾಡ್ತಾನೆ ನೋಡಿ. ಕೋಕೋ ಕೋಲಾ. ಮೊದಲು ಇದೆಲ್ಲ ತಿಂತಾನೇ ಇರಲಿಲ್ಲ. ಈಗ ಹೋಮ್ವರ್ಕ್ ಬರೀತು, ಪಿಜ್ಜಾ ಕೊಡಿಸ್ತೀರ.
ಉಂಡ್ಬಿಟ್ಟು ಬಂದ್ಬಿಡ್ತೀನಲ್ವಾ?
ಏನಾದ್ರು ಹೇಳಿದ್ರೆ ಸಾಕು, ಪಿಜ್ಜಾ ಕೊಡಿಸಿ ಅಂತಿರ್ತಾನೆ. ನೆಕ್ಸ್ಟ್ ಇನ್ನೊಂದು ಏನಂದ್ಲು? ಮನ್ಗಿಸ್ತಿದ್ಲಾ?
ಆಮೇಲೆ ಕೊಡ್ತೀನಂತೆಲ್ಲ.
ಆಮೇಲೆ ನೀನು ನಿಜವಾಗ್ಲೂ ಮಾಡಲ್ಲ ಮನೆಗೆ ತಿನ್ನು.
ನೆಕ್ಸ್ಟ್ ಮತ್ತು ಪನ್ನೀರು
ಪನ್ನೀರು.
ಕ್ಯಾಪ್ಸಿಕಮ್.
ನೋಡಿ ನಮ್ಮ ಮಿಥುನ ಕುಡಿತಾ ಕುಡಿತಾ ತಿನ್ನಿತ್ತು, ಚೆನ್ನಾಗಿರುತ್ತೆ. ನೆಕ್ಸ್ಟ್.
ಪನ್ನೀರ್ ಚೆನ್ನಾಗೈತೆ.
ಚೆನ್ನಾಗೈತಾ? ನೆಕ್ಸ್ಟ್ ನೋಡಿ ಪನ್ನೀರ್.
ಅಬ್ಬೋ, ನೀವು ಪೀಸ್ ತಿನ್ಕ ಚೆನ್ನಾಗಲ್ಲ ಪನ್ನೀರ್ದು.
ಚೆನ್ನಾಗೈತೆ, ತಿನ್ನಿ.
ಪನ್ನೀರು.
ಉಳಿಸ್ಕೊಬೇಕಂತ.
ನಾಲ್ಕು ಕಡೆ ಎಷ್ಟು ತಗೋ, ಎಷ್ಟು ತಗೋ.
ಬೇಡ.
ನಾಲ್ಕಪ್ಪ. ಅದು ಹಂಗೆ ತಪ್ಪಿಸಿ ಆಮೇಲೆ ಮಾತಾಡ್ತಿರಲ್ವಾ?
ಇದು.
ಅದು.
ನೀನೇ ಕಾರಣ ಬಿಡಪ್ಪ. ಆನಿಯನ್.
ಇದು ಪಾಪ ಆಗ್ತಿತ್ತಲ್ಲ ಅಷ್ಟಿಗೆ ಅನ್ಬಿಟ್ಟೆ.
ಆಗ್ತಿರೋದ್ಕಲ್ಲ, ತಿಂದಿರೋದ್ಕ ನೋಡಲಿ.
ಏನಂತ?
ಆ ಪಪ್ಪಿದು ಆಗ್ತಿತ್ತಲ್ಲ, ಅಷ್ಟರಲ್ಲಿ ಅವನಿಗೆ ಗಟ್ರಾಗಿ ಬಂದ್ಬಿಡ್ತದೆ.
ತಿಂದಿರತ್ಕ.
ಸಾಕು, ಮೊದಲೇ ನೆಗಡಿ ಆಗೈತೆ ನೋಡಿ. ಅಯ್ಯೋ ಶಿವ, ಜ್ಯೂಸ್ ನಾಳ್ತಗ ಒಂದು ಚೊಂಬ್ ಒಂದು ಬಿಂದಿಗೆ ಕೊಟ್ರು ಈಗಿರಾಕ್ಬಿಡ್ತಾನೆ ನನ್ನ ಮಗ.